ಇದು DAP, ಇದು bio DAP, Bio DAP ಇದು.
ಹಾಂ ಹಾಂ bio DAP. ಓಕೆ.
ಸೊ 3 ಕೋಟೆಡ್ ಲೇಯರ್ ಇರುತ್ತೆ. ಇದು ಬೇಗ ಕರಗೋದಿಲ್ಲ.
ಹಾಂ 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 ಓಕೆ.
ಇದು ರಾಕ್ ಫಾಸ್ಫೇಟಿಂದ ರೆಡಿ ಆಗಿರೋಂಥ ಬಯೋ DAP ಇದು.
ಹಾಂ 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 ಹಾಂ
ಫಾಸ್ಫರಸ್ ಹೈ ರೀಚ್ ಇರುತ್ತೆ.
ಓಕೆ. ಇದು ಎಲ್ಲ ಬೆಳೆಗಳಲ್ಲೂ ಬಳಸ್ಬೋದು,
ಎಲ್ಲ ಬೆಳೆಗೂ ಫಸಲಿಗೂ ಕೂಡ ಯೋಗ್ಯವಾಗಿದೆ ಸರ್ ಇದು.
ಯೋಗ್ಯವಾಗಿದೆ. ಹಾಂ
ಇದು ವಿತ್ ICAR approval ಆಗಿರೋಂಥ ಗೊಬ್ಬರ ಇದು.
ಹಾಂ ಓಕೆ. ICAR.
ಹೌದು ಹೌದು ಹೌದು.
ಹಾಂ ಓಕೆ. ಇದು Indian Institute of.
Indian Council of Agriculture ಡಿಪಾರ್ಟ್ಮೆಂಟಿಂದ, ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ರೂವಲ್ ಆಗಿರೋಂಥದ್ದು.
ಹಾಂ ಓಕೆ.
ಸೊ ಪೊಟ್ಯಾಶು ಕೂಡ ಅಪ್ರೂವಲ್ ಆಗಿದೆ.
ಹ್ಞೂ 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 ಹ್ಞೂ
ಜೊತೆಗೆ ಇದು Bhumi power ಅಂತ, ಇದು 18 ಥರ ಪೋಷಕಾಂಶ ಇರುತ್ತೆ.
ಇದರಲ್ಲಿ.
ಇದರಲ್ಲಿ ಪೋಷಕಾಂಶ ಜಿಂಕು, ಬೋರಾನು, ಮ್ಯಾಗ್ನೀಷಿಯಮು, ಹ್ಯೂಮಿಕ್ಕು, ಅಮೋನೋ, ಈ ಥರದ್ದು 18 ಥರ ಪೋಷಕಾಂಶಗಳು ಎಲ್ಲ ಮಿಕ್ಸ್ ಆಗಿರೋಂಥದ್ದು ಇದು Fertilizer ಇದು.
ಹಾಂ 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 ಓಕೆ. ಹ್ಞೂ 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 ಓಕೆ
ಅಡಿಕೆ ಬರೋಕ್ಕಿಂತ ಮುಂಚೆ ಸ್ವಲ್ಪ ನುಸಿ ಇರುತ್ತೆ, ಕೆಂಪು ನುಸಿ ಅಂತ ಬರುತ್ತೆ, ರೆಡ್ ಮೈಟ್ಸ್ ಅಂತ ಹೇಳ್ತೀವಿ.
ಓಕೆ ಓಕೆ. ಹಾಂ ಓಕೆ. ಇಲ್ಲೇನು ಡಿಸ್ಪ್ಲೇ ಅಲ್ಲಿ ತೋರಿಸಿದ್ರೆ ಇದು.
ಸೊ ಇಲ್ಲಿದೆ ನೋಡಿ, ಇದೆಲ್ಲ ರೆಡ್ ಮೈಟ್ಸಿಂದ ಆಗಿರೋಂಥದ್ದು ಇದು.
ಹ್ಞೂ
ಸೊ ಇದು ಮರಗಳು ಇದಾಗಿರೋದು, ಇದೆಲ್ಲ ಇದು ರೆಡ್ ಮೈಟ್ಸು ಮತ್ತು ವೈಟ್ ಮೈಟ್ಸಿಂದ ಆಗಿರೋಂಥದ್ದು.
ಹ್ಞೂ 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 ಓಕೆ. ಹಾಂ ಹಾಂ. ಸ್ನೇಹಿತರೆ ನಮಸ್ಕಾರ. ಇವತ್ತು Chitradurga ದಲ್ಲಿ ಏನು ರೇಷ್ಮೆ ಮೇಳ ನಡೀತಿದೆ, ಇಲ್ಲಿ ಜನ್ಮಭೂಮಿ ಉಳಿಸಿ ಅಭಿಯಾನ green planet ಪ್ರಾಡಕ್ಟ್ಗಳಿದಾವೆ. ಇವ್ರ ಹತ್ರ ಏನೇನು ಪ್ರಾಡಕ್ಟ್ ಸಿಗುತ್ತೆ, ಯಾವ್ಯಾವ್ದಕ್ಕೆ ಬಳಸೋದು, ಯಾವ ತರ ಬಳಸೋದು, ಯಾವ್ಯಾವ್ದನ್ನು ಬಳಸೋದ್ರಿಂದ ಏನೇನು ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ಕೇಶವ್ ಮತ್ತೆ ವಿಜಯ್ ಕುಮಾರ್ ಅಂತಿದ್ದಾರೆ. ಇವರಿಂದನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ.
ಸರ್ ನಮಸ್ತೆ, ನಮ್ಮ ಹೆಸರು ಕೇಶವ್ ಅಂತ, green planet ಸಂಸ್ಥೆ ವತಿಯಿಂದ ಬಂದಿರೋದು.
ಓಕೆ.
ಇವತ್ತು Chitradurga ದಲ್ಲಿ SS ಚೌಟ್ರಿಯಲ್ಲಿ ಇವತ್ತು ರೈತರಿಗಾಗಿ ರೇಷ್ಮೆ ಇಲಾಖೆ ವತಿಯಿಂದ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ವಿ.
ಹ್ಮ್ ಓಕೆ
ಈಗ ಜನ್ಮಭೂಮಿ ಉಳಿಸಿ ಅಭಿಯಾನದ ಜನ್ಮಭೂಮಿ ಉಳಿಸಿ ಅನ್ನೋ ಪ್ರೋಗ್ರಾಮ್ ಇದು ಮಾಡ್ತಿರೋದು.
ಓಕೆ
ಫಸ್ಟ್ ಒನ್, ರೈತರಿಗೆ ಯಾಕೆ ಕೆಮಿಕಲ್ ಇಂದ organic ಬರ್ಬೇಕನ್ನೋ ಒಂದೊಂದು ಶಾರ್ಟ್ ಒಂದೇ ನಿಮಿಷದಲ್ಲಿ ಹೇಳ್ತಿದ್ದೀವಿ.
ಓಕೆ.
ಫಸ್ಟ್ ಒನ್ ಕೆಮಿಕಲ್ ಹಾಕಿ ಹಾಕಿ ಭೂಮಿ ಹಾರ್ಡ್ ಆಗ್ತಾ ಇದೆ.
ಹಾಂ ಹಾಂ
ಸೆಕೆಂಡ್, ಗಿಡಗಳಿಗೆ ಸಿಗ್ತಾ ಇರೋ ಪೋಷಕಾಂಶಗಳು ಸಿಗ್ತಾ ಇಲ್ಲ.
ಓಕೆ
ಅದೇ organic ಯೂಸ್ ಮಾಡೋದ್ರಿಂದ ಇದು ಪ್ರೋಮ್ ಪೊಟ್ಯಾಶ್ ಅಂತ, ಇದು ಯೂಸ್ ಮಾಡೋದ್ರಿಂದ 100ರಿಂದ 120 ದಿನ ಕೆಲಸ ಮಾಡುತ್ತೆ.
ಓಕೆ ಓಕೆ.
ಸೆಕೆಂಡ್ ಒಂದು ನಿಮಗೆ ಗುಣಮಟ್ಟವಾಗಿ ಕ್ವಾಲಿಟಿ ಚೆನ್ನಾಗಿದೆ. ಅದೇ ರೀತಿ ಇದು Bhumi power ಸರ್, ನಿಮಗೆ 100ರಿಂದ ಗ್ರಾನ್ಯೂಲ್ಸ್ ಇದೆ, 15ರಿಂದ 20ರ ಮೈಕ್ರೋ ನ್ಯೂಟ್ರಿಯನ್ಸ್ ಬರುತ್ತೆ.
ಹಾಂ ಹಾಂ ಓಕೆ. ಹಾಂ ಓಕೆ
ಅದೇ ರೀತಿ ಜಿಂಕ್ EDT ಇದೆಲ್ಲ organic ಬರ್ತಾ ಇದೆ.
okay ಓಕೆ. ಇಲ್ಲಿ ಏನು ನೀವು ಹೇಳ್ತೀರಾ ಇದೆಲ್ಲ organic.
ಎಲ್ಲ organic, ನಮ್ಮ ಯಾವುದೇ ರೀತಿ ಕೆಮಿಕಲ್ ನಾವು ಯೂಸ್ ಮಾಡ್ತಾ ಇಲ್ಲ.
ಓಕೆ.
ಆಮೇಲೆ ಬಂದು ಥರ್ಡ್ ಒನ್ ಬಂದ್ಬಿಟ್ಟು ಮೈಕೋರಿಸಾ.
ಹ್ಞೂ ಓಕೆ.
ಆಮೇಲೆ CN use ಮಾಡಬೇಕು. CN ಯಾಕೆ ಯೂಸ್ ಮಾಡ್ಬೇಕಪ್ಪ ಅಂದ್ರೆ ಜೌಗು ಪ್ರದೇಶ, ನೀರು ನಿಂತು ನಿಂತು ಈಗ ಎಲೆಗಳು ಯೆಲ್ಲೋ ಕಲರ್ ಬರ್ತಾ ಇರುತ್ತೆ.
ಹಾಂ ಹಾಂ
ಆ ಭೂಮಿಯಲ್ಲಿ ಇದು ಯೂಸ್ ಮಾಡಿದ್ರೆ ನಿಮಗೆ ಯಥಾಸ್ಥಿತಿ ಹೆಂಗೆ ಬೇಸಿಗೆಯಲ್ಲಿ ಬರುತ್ತಲ್ಲ ಆ ಟೈಪ್ ಅಲ್ಲಿ ಎಲೆಗಳು ಹೆಲ್ತಿಯಾಗಿ ಬರ್ತಾ ಇರ್ತವೆ.
ಓಕೆ. ಹಾಂ
ಆಮೇಲೆ ನ್ಯಾನೋ ಪೊಟ್ಯಾಶ್ ಅಂತ ಬರುತ್ತೆ ಸರ್, ಇದು ಚಿಕ್ಕ ಚಿಕ್ಕ ನ್ಯಾನೋ ಪೊಟ್ಯಾಶು.
ಓಕೆ. ಹಾಂ ಹಾಂ
ಇದು ಅಡಿಕೆ, ಈಗ ಅಡಿಕೆ ಬೆಳೆಗಾರರು ಇರ್ತಾರೆ, ಅಡಕೆ ಕಟಾವ್ ಒಂದು 4 ಡೇಸ್ ಮಾಡಿದಾಗ ಬಿಫೋರ್ ಒಂದು ವಾರದಲ್ಲಿ ಮುಂಚೆ ಮಾಡಿದ್ರೆ ಅಡಿಕೆ ತೂಕ ನಿಮಗೆ ಯಥೇಚ್ಛವಾಗಿ ಕಾಣ್ಬೋದು.
ಓಕೆ. ಹ್ಞೂ ಹ್ಞೂ ಹಾಂ ಹ್ಞೂ ಹೌದಾ? Okay okay
ಯಥೇಚ್ಛವಾಗಿ ಈಗ ಹೇಳ್ತಾರೆ ನಮ್ದು ಅಡಿಕೆ ತೂಕ ಬರುತ್ತಾ ಇಲ್ಲ, ಅಡಿಕೆ ತೂಕ ಬರ್ತಾ ಇಲ್ಲ, ತುಂಬಾ ರೈತರುಗಳು ಹೇಳ್ತಾ ಇರ್ತಾರೆ. ಇದು ಕಟಾವ್ ಮಾಡೋಕ್ಕಿಂತ ಮುಂಚೆ ಇದನ್ನ ಸ್ಪ್ರೇ ಮಾಡಬೇಕು, ನ್ಯಾನೋ ಟೆಕ್ನಾಲಜಿ ಮುಖಾಂತರ ಮಾಡ್ತಾ ಇರೋದು ಸರ್.
okay ಓಕೆ.
ಇದು ಬಂದ್ಬಿಟ್ಟು ಪ್ರೀಮಿಯಂ ಸರ್. ಒಂದು ಮುಂಚೆ ಎಲ್ಲ 1 ಲೀಟರ್ ಬರ್ತಾ ಇತ್ತು, ಈಗೆಲ್ಲ ಒಂದೊಂದು 1300 ಮೇಲೆ ಬರ್ತಾ ಇದೆ.
ಓಕೆ ಓಕೆ.
ಇದು ಮೈಕ್ರೋ ನ್ಯೂಟ್ರಿಯೆಂಟ್ಸ್. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಭೂಮಿಗೆ ಯಥೇಚ್ಛವಾಗಿ ಭೂಮಿಗೆ ಬೇಕೇ ಬೇಕಾಗಿದೆ ಸರ್.
ಹ್ಮ್ ಹ್ಮ್
ಜನಗಳಿಗೆ ಏನಾಗ್ತಿದೆ, ಈಗ ಭೂಮಿಯಲ್ಲಿ ಆಲ್ರೆಡಿ ತಾಕತ್ತಿರುತ್ತೆ, ಅದನ್ನ ಮಲ್ಟಿಪ್ಲಿಕೇಶನ್ ಮಾಡಿ ಭೂಮಿ ಗಿಡಗಳಿಗೆ ಕೊಡಬೇಕು.
ಹ್ಮ್ ಹ್ಮ್ ಓಕೆ.
ಕೊಟ್ಟಾಗ ರಂಜಕ ಇವೆಲ್ಲವೂ ಗಿಡಗಳು ಕೊಟ್ಟಾಗ ಹೆಲ್ತಿಯಾಗಿ ಬರುತ್ತೆ, ಲೀಫು ಚೆನ್ನಾಗಿ ಬರುತ್ತೆ, ರೇಷ್ಮೆ ಹುಳುಗಳಿಗೆ ತುಂಬಾ ಗುಣಮಟ್ಟವಾಗಿರುತ್ತೆ ಸರ್.
ಹ್ಮ್ ಹ್ಮ್ ಓಕೆ ಅಣ್ಣಾರ, ಇಲ್ಲಿ ನೀವು ಪರ್ಟಿಕ್ಯುಲರ್ ಬೆಳೆಗೆ ಹೇಳ್ತಿದ್ರೆ ಅಥವಾ ಎಲ್ಲಾ ಬೆಳೆಗೂ ಬೆಳೆಸ್ಬೋದಾ?
ಎಲ್ಲಾ ಬೆಳೆಗೂ ಬೆಳೆಸ್ಬೋದು ಸರ್, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ.
ಓಕೆ. ಹಾಂ.
ಫಂಗೈಟ್ ಇದು ಕೊಳೆ ರೋಗಕ್ಕೆ ಸರ್.
ಓಕೆ.
ಈಗ ಅಡಿಕೆಗಳಿಗೆ ಇಡೀ ಮುಣಿಗೆ ರೋಗ ಬರ್ತಾ ಇದೆ.
ಹಾಂ ಹಾಂ ಹಾಂ.
ನಮ್ಮ ಈ ಕಡೆ ಚನ್ನಗಿರಿ, ದಾವಣಗೆರೆ, ಹರಿಹರ, Chitradurga, ಜಗಳೂರು ರೇಷ್ಮೆ ಭಾಗ ಆಗುತ್ತೆ.
ಹ್ಮ್ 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 ಹ್ಮ್
ಅದ್ರ ಕೂಡ ಕೊಳೆ ರೋಗ ಜಾಸ್ತಿ ಇದೆ ರೇಷ್ಮೆಯಲ್ಲಿ.
ಓಕೆ
ಅಡಿಕೆಗೆ ಇಡೀ ಮುಣಿಗೆ ರೋಗ ಜಾಸ್ತಿ ಬರುತ್ತೆ ಸರ್.
ಓಕೆ.
ಇದನ್ನ ಇಡೀ ಮುಣಿಗೆ ರೋಗ ಸ್ಪ್ರೇ ಮಾಡಬೇಕು, ಟ್ರಂಚಿಂಗ್ ಮಾಡ್ಬೇಕು ಸರ್.
ಹ್ಮ್ ಓಕೆ.
200 ಲೀಟರ್ಗೆ, 200 ಲೀಟರ್ ಡ್ರಮ್ಮಿಗೆ ಒಂದೊಂದು ಲೀಟರ್ಗೆ ಗಿಡಕ್ಕೆ ಯಾವ್ಯಾವ ಅಣಬೆ ರೋಗನೂ ಜಾಸ್ತಿ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಹಾಕೋದ್ರಿಂದ ಇಡೀ ಮುಣಿಗೆ ರೋಗ ಪ್ಲಸ್ ಈ ಸೈಡ್ ಎಫೆಕ್ಟ್ಗಳು, ಚಿಕ್ಕ ಚಿಕ್ಕ ಹುಳುಗಳು ಅವೆಲ್ಲಕ್ಕೂ ಕೂಡ ತೊಂದರೆ, ಗಿಡಗಳಿಗೆ ಎಫೆಕ್ಟ್ ಬೆನಿಫಿಟ್ ತುಂಬಾ ಜನ ಇದೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಅದರ್ then ನೈಟ್ರೋಕಿಂಗ್ ಸರ್.
ಓಕೆ.
ಇದು ರೂಟ್ ಡೆವಲಪ್ಮೆಂಟಿಗೆ, ಲೀಫ್ ತುಂಬಾ ಉದ್ದ ಬರೋಕ್ಕೆ, ಗರ್ಭ ಕಟ್ಟುವಾಗ ಇದನ್ನ ಸ್ಪ್ರೇ ಮಾಡ್ಬೇಕು ಸರ್. ಈಗ ಆಕ್ಚುಲಿ ನಾವೆಲ್ಲ ಈಗ ರೈತರುಗಳಿಗೆ ಒಂದ್ ಟೈಮ್ ಗೊಬ್ಬರ ಕೊಟ್ಟಿದ್ದೇವೆ.
ಹ್ಮ್ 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 ಹ್ಮ್
ಸೆಕೆಂಡ್ ಈಗ ಟ್ರಂಚಿಂಗ್ ಹೇಳ್ತಾವೆ ಸರ್. ಜನವರಿಗೆ ಗರ್ಭ ಆಚೆ ಬಂದಿರುತ್ತೆ, ಆ ಟೈಮಲ್ಲಿ ಏನ್ ಮಾಡಬೇಕು, ಗ್ರೋ ನೈಟ್ರೋಕಿಂಗ್ ಪ್ರೀಮಿಯಂ ಗಿಡಕ್ಕೆ 1 ಲೀಟರ್ ಹಂಗೆ ಫಸ್ಲಿ ಬಂದಿರೋಕೆ, ಫಸ್ಲಿ ಬರ್ಲಿರೋದಕ್ಕೆ 500 ml ಅಂದ್ರೆ ಅರ್ಧ ಲೀಟರ್ ಕೊಡ್ಬೇಕಾಗುತ್ತೆ 200 ಲೀಟರ್ ರಮ್ಮಿ ಮಿಕ್ಸ್ ಮಾಡಿ.
ಹ್ಮ್ ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಓಕೆ, ಇವೆರಡು ಕಂಟೆಂಟ್ ಕಾಂಬಿನೇಷನ್ ಮೇಲೆ ನಾವು ರೈತರುಗಳಿಗೆ ಸಜೆಷನ್ ಕೊಡ್ತೇವೆ.
ಓಕೆ.
ಅದರ್ then Bloom sir.
ಹ್ಮ್
ಇದು ಏನ್ ಕೆಲಸ ಮಾಡುತ್ತಪ್ಪ ಅಂದ್ರೆ ಪೊಟ್ಯಾಶ್ ಕಂಟೆಂಟ್ ಇರೋದು ಜಾಸ್ತಿ ಇರುತ್ತೆ, ಲಿಕ್ವಿಡ್ ಮುಖಾಂತರ ಕೊಡ್ತಾರೆ ಸರ್.
ಹ್ಮ್ ಹ್ಮ್
ಅವೆಲ್ಲ ಗ್ರಾನ್ಯೂಲ್ಸ್ ಬಂತು, ಅದು ಗ್ರಾನ್ಯೂಲ್ಸ್ ಬಂದಿದೆ ಸರ್.
ಓಕೆ ಓಕೆ
ಅದು ಸ್ವಲ್ಪ ಸ್ಲೋ ಲಾಂಗ್ ಟೈಮ್ ಅಲ್ಲಿ ಕೆಲಸ ಮಾಡಿದ್ರು ಲೇಟಾಗಿ ಕೆಲಸ ಆಗುತ್ತೆ. ಇದು ಇನ್ಕ್ಲೂಡ್ ಬೇಗ ಕೆಲಸ ಆಗುತ್ತೆ, ನಮಗೆ ಬೇಗ ರಿಸಲ್ಟ್ ಬೇಕು.
ಓಕೆ ಓಕೆ. ಹಾಂ.
ರೈತರಲ್ಲಿ ಏನಪ್ಪ ಅಂದ್ರೆ ನಮಗೆ ಹಾಕಿ ಕೊಟ್ಟು ನಮಗೆ ರಿಸಲ್ಟ್ ಬಂದು ಬಿಡಬೇಕು,
ಹ್ಮ್ ಹ್ಮ್ ಓಕೆ. ಈಗ ಅಡಿಕೆ ಗಿಡ ಕೆಂಪಾಗಿದೆ, ಇನ್ನೊಂದು ವಾರದಲ್ಲಿ ಮತ್ತೆ ಬ್ಲಾಕ್ ಆಗಬೇಕು.
ನಮಗೆ ಬ್ಲಾಕ್ನೆಸ್ ಆಗಬೇಕು. ಅದಕ್ಕೂ ಕೂಡ ನಮ್ಮ ಕಡೆ ಸೊಲ್ಯೂಷನ್ ಇದೆ ಸರ್.
ಓಕೆ. ಹ್ಮ್ ಹ್ಮ್ ಹ್ಮ್
ಇದು Bloom sir. Second ST sir. ಇದು ಈಗ ಮೆಕ್ಕೆಜೋಳ, ಈಗ ಬೈಲು ಪ್ರದೇಶ ಬಂದ್ರೆ ಮೆಕ್ಕೆಜೋಳ ಜಾಸ್ತಿ ಬೆಳೀತಾರೆ.
ಓಕೆ. ಹ್ಮ್ ಹ್ಮ್
ಅದು ಮೊಳಕೆ ಜಾಸ್ತಿ ಚೆನ್ನಾಗಿ ಬರೋಕ್ಕೋಸ್ಕರ ನಾಳೆ ಬಿತ್ತನೆ ಮಾಡ್ತಾನೆ, ಇವತ್ತು ನೈಟೇ ಅದಕ್ಕೆ ಬೀಜಕ್ಕೆ ಒಂದು 100 ml ಹಾಕಿ ನೀರು ಒಂದು ಬಕೆಟ್ ಹಾಕಿ 10 ಲೀಟ್ರಿಗೆ 100 ml ಇಲ್ಲಿ ST ಹಾಕ್ಬಿಟ್ಟು ಅದಕ್ಕೆ ನೀರು ಮಿಶ್ರಣ ಮಾಡಿ ಬಿತ್ತನೆ ಮಾಡ್ಬೇಕು ಸರ್.
ಹ್ಮ್ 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 ಬೀಜೋಪಚಾರ ಥರ.
ಬೀಜ ಉಪಚಾರ ಅದ್ರ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಯಾವುದೇ ರೀತಿ ಹುಳುಗಳು ಕಾಟ ಇರಲ್ಲ.
ಹ್ಮ್ ಓಕೆ.
ಆಮೇಲೆ ಮೊಳಕೆ ತುಂಬಾ ಲೆಂತಿಯಾಗಿ ಬರುತ್ತೆ, ಹೆಲ್ತಿಯಾಗಿ ಕೆಲಸ ಮಾಡುತ್ತೆ ಸರ್.
ಹಾಂ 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 ಓಕೆ.
ಪವರ್ ಮಿಲ್ಕ್ ಅಂತ ಇದು ಪ್ರಾಡಕ್ಟ್.
ಹ್ಮ್ ಓಕೆ.
ಇದು ನಾವು ದನಗಳಿಗೆ ಈಗ ಯೂಸ್ ಮಾಡ್ತಾರೆ. ಈಗ ಮಳೆಗಾಲದಲ್ಲಿ ಹಸುರು ಚೆನ್ನಾಗಿರುತ್ತೆ ಮೇವಿಗೆ, ಯಥೇಚ್ಛವಾಗಿ ಹಾಲು ಕೊಡುತ್ತೆ ಸರ್.
ಹ್ಮ್
ಅದೇ ಮೂಡುಗಾಳಿ ತಿರುಗುತ್ತೆ ಅಂದ್ರೆ ಹಾಲು ಕಮ್ಮಿ ಆಗುತ್ತೆ.
ಹ್ಮ್ ಓಕೆ.
ಆವಾಗ ಮಾರ್ನಿಂಗ್ 100 ml, evening 100 ml.
ಹ್ಮ್ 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 ಓಕೆ.
ಇನ್ನೊಂದು ಕನ್ಸ್ಯೂವ್ ಆಗ್ತಾ ಇರಲ್ಲ, ದನಗಳು ಗರ್ಭ ಕಟ್ತಾ ಇರಲ್ಲ.
ಹ್ಮ್
ಆ ಟೈಮಲ್ಲಿ ಇದು ಮಂತ್ಲಿ ಕೊಡ್ತಾ ಇರೋ, ಡೈಲಿ ಯೂಸ್ ಮಾಡ್ತಾ ಇರೋದ್ರಿಂದ ನಿಮಗೆ ಇಯರ್ಲಿ ಬೇಗ ಹಾಕ್ಲು ಕರು ಹಾಕುವ ಚಾನ್ಸ್ ಚೆನ್ನಾಗಿರುತ್ತೆ.
ಹ್ಮ್
ಇನ್ನು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ.
ಓಕೆ ಓಕೆ.
ನಿಮಗೆ ಲಾಂಗ್ ಟೈಮ್ ಆಗಿ ಒಂದೇ ರೀತಿ ಹಾಲು ಉತ್ಪಾದನೆ ನೋಡಬಹುದಾಗುತ್ತೆ.
ಹಾಂ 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 ಹಾಂ.
ಇದು ಬಂದ್ಬಿಟ್ಟು ST ಸ್ಪ್ರೆಡಲ್ 19 ಅಂತ ಸರ್.
ಹ್ಮ್
ಇದಕ್ಕೆ ನಾವು ಈಗ ಮಳೆ ಬರ್ತಾ ಇರುತ್ತೆ ಸರ್, ನಾವು ಮಳೆ ಬರ್ತಿದೆ ಸ್ಪ್ರೇ ಮಾಡಬೇಕು, ಅದಕ್ಕೆ ಏನ್ ಮಾಡ್ಬೇಕಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಇವೇನ್ ನೈಟ್ರೋ ಕಿಂಗು ಬ್ಲೂಮು ಗ್ರೋ ಅಂತ ಹೇಳಿದ್ವಲ್ಲ, ಸ್ಪ್ರೇ ಮಾಡಕ್ಕೆ ಹೇಳಿರ್ತೇವೆ.
ಹ್ಮ್
ಅವಾಗ ಈಗ ಇದನ್ನ ಲಿಕ್ವಿಡ್ ನೀರಲ್ಲಿ ಮಿಕ್ಸ್ ಮಾಡ್ಬೇಕಾಗುತ್ತೆ. ಎಲೆ ಬಿತ್ತು ಅಂದ್ರೆ ಎಲೆಗೆ ಗಮ್ ಟೈಪ್ ಸರ್ ಇದು, ಯಾವುದೇ ರೀತಿ ಕೆಮಿಕಲ್ ಅಲ್ಲ, ಗಮ್ ಟೈಪ್.
ಹ್ಮ್ ಹ್ಮ್ ಓಕೆ
ಅವಾಗ ಯೂಸ್ ಮಾಡೋದ್ರಿಂದ ನಮಗೆ ಹಾಕಿರೋ ಸ್ಪ್ರೇ ಮಾಡಿರೋ ವೇಸ್ಟ್ ಔಷಧಿ ವೇಸ್ಟ್ ಆಗೋದಿಲ್ಲ.
ಓಕೆ ಸ್ನೇಹಿತರೆ, ಹಾಗೆ ಮುಂದಿನ ಉತ್ಪನ್ನಗಳು ಏನೇನು ಸಿಗ್ತಾವ ಅಂತ ವಿಜಯ್ ಕುಮಾರ್ ಅವರು ನಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಹೇಳಿ ಅಣ್ಣ.
ಸರ್ ನಮಸ್ತೆ.
ಓಕೆ.
ಸರ್, ನಮ್ಮದು green planet ಕಂಪ್ನಿಯಲ್ಲಿ ಜೈವಿಕ ಮತ್ತು ಸಾವಯವ ಗೊಬ್ಬರ ಸಿಗುತ್ತೆ.
ಹ್ಮ್ ಓಕೆ.
ಗ್ರಾನ್ಯುಲರ್ಸ್ ರೂಪದಲ್ಲಿದೆ, ಲಿಕ್ವಿಡ್ ರೂಪದಲ್ಲಿದೆ, ಮತ್ತು ಪೆಸ್ಟಿಸೈಡ್ಸ್ ಇದೆ, ಫಂಗಿಸೈಡ್ ಇದೆ, ಗ್ರೋತ್ ಪ್ರಮೋಟರ್ ಇದೆ.
ಹ್ಮ್ ಹ್ಮ್ ಓಕೆ.
ಸೊ ಈಗ ನಮ್ಮ ಕೇಶವರು ಈಗ ಎಕ್ಸ್ಪ್ಲೇನ್ ಮಾಡ್ತಾ ಬಂದರು. ಸೊ ಇದು ಗ್ರೋತ್ ಪ್ರಮೋಟರ್, ಇವೆಲ್ಲ ಗ್ರೋತ್ ಪ್ರಮೋಟರ್ ಇದ್ದಾವೆ.
ಹ್ಮ್
ಸೊ ನೀಮ್ ಇದೆ, ಆರ್ಗೋಮಿಟ್ ಇದೆ, ವೈರಸಾಲ್ ಇದೆ, ವೈರಸ್ ಸಂಬಂಧಪಟ್ಟಿರೋದು.
ಓಕೆ ಓಕೆ.
ನೀಮಲ್ಲಿ ನಮಗೆ 12,000 ppm ಇಂದು ನೀಮ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಮತ್ತು ಇದೆಲ್ಲ ಗ್ರೋತ್ ಪ್ರಮೋಟರ್ ಇದ್ದಾವೆ.
ಓಕೆ.
ಸೊ ಇದು DAP, ಇದು bio DAP, bio DAP ಇದು.
ಹಾಂ ಹಾಂ bio DAP. ಓಕೆ.
ಸೊ 3 ಕೋಟೆಡ್ ಲೇಯರ್ ಇರುತ್ತೆ. ಇದು ಬೇಗ ಕರಗೋದಿಲ್ಲ.
ಹಾಂ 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 ಓಕೆ.
ಇದು ರಾಕ್ ಫಾಸ್ಫೇಟಿಂದ ರೆಡಿ ಆಗಿರೋಂಥ ಬಯೋ DAP ಇದು.
ಹಾಂ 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 ಹಾಂ
ಫಾಸ್ಫರಸ್ ಹೈ ರೀಚ್ ಇರುತ್ತೆ.
ಓಕೆ. ಇದು ಎಲ್ಲ ಬೆಳೆಗಳಲ್ಲೂ ಬಳಸ್ಬೋದು,
ಎಲ್ಲ ಬೆಳೆಗೂ ಫಸಲಿಗೂ ಕೂಡ ಯೋಗ್ಯವಾಗಿದೆ ಸರ್ ಇದು.
ಯೋಗ್ಯವಾಗಿದೆ. ಹಾಂ
ಇದು ವಿತ್ ICAR approval ಆಗಿರೋಂಥ ಗೊಬ್ಬರ ಇದು.
ಹಾಂ ಓಕೆ. ICAR.
ಹೌದು ಹೌದು ಹೌದು.
ಹಾಂ ಓಕೆ. ಇದು Indian institute of ಇದು.
Indian Council of Agriculture ಡಿಪಾರ್ಟ್ಮೆಂಟಿಂದ, ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ರೂವಲ್ ಆಗಿರೋಂಥದ್ದು.
ಹಾಂ ಓಕೆ.
ಸೊ ಪೊಟ್ಯಾಶು ಕೂಡ ಅಪ್ರೂವಲ್ ಆಗಿದೆ.
ಹ್ಮ್ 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 ಹ್ಮ್
ಜೊತೆಗೆ ಇದು Bhumi power ಅಂತ, ಇದು 18 ಥರ ಪೋಷಕಾಂಶ ಇರುತ್ತೆ.
ಇದರಲ್ಲಿ.
ಇದರಲ್ಲಿ ಪೋಷಕಾಂಶ ಜಿಂಕು, ಬೋರಾನು, ಮ್ಯಾಗ್ನೀಷಿಯಮ್ಮು, ಹ್ಯೂಮಿಕ್ಕು, ಅಮೋನೋ, ಈ ಥರದ್ದು 18 ಥರ ಪೋಷಕಾಂಶಗಳು ಎಲ್ಲ ಮಿಕ್ಸ್ ಆಗಿರೋಂಥದ್ದು ಇದು Fertilizer ಇದು.
ಹಾಂ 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 ಓಕೆ. ಹ್ಮ್ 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 ಓಕೆ.
ಸೊ ಇದು ಏನಂದರೆ NPK ಜೊತೆಗೆ ಈ ಸಾರ ಇದು ಏನು DAP potash ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ಸಪ್ಲಿಮೆಂಟ್ರಿಗಳೆಲ್ಲ ಇದ್ದಾವೆ.
ಹ್ಮ್ ಹ್ಮ್
Zinc sulphate, calcium nitrate, so mycorrhiza, so ಈ ಥರದ್ದೆಲ್ಲ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಸ್ಪ್ರೇ ಮಾಡೋಂಥದ್ದು. ಫೆರಿಕ್ಕು, ಕ್ಯಾಲ್ಶಿಯಮ್ಮು, ಕಾಪರು, ಮ್ಯಾಗ್ನೀಷಿಯಮ್ಮು, ಆಮೇಲೆ ಜಿಂಕು, ಹ್ಯೂಮಿಕ್ಕು, ಆಮೇಲೆ NPKಗಳು ಕೂಡ ಇದೆ.
ಹ್ಮ್ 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 ಓಕೆ ಅಣ್ಣ, ನಿಮ್ಮ ಹತ್ರ ಈಗ ರೈತರು ಬರ್ತಾರಲ್ವಾ, ಒಂದ್ ವರ್ಷದಿಂದ ಫಸಲು ಬಿಡೋದಕ್ಕಿಂತ ಮುಂಚೆ ಅಡಿಕೆ ಗಿಡಗಳು, 5 ವರ್ಷದ ಗಿಡಗಳು ಏನ್ ಕಂಪ್ಲೇಂಟ್ಸ್ ಎಲ್ಲ ತಗೊಂಡ್ಬರ್ತಾರೆ, ನೀವು ಯಾವ ತರ ಪರಿಹಾರ ಕೊಡ್ತೀರಾ?
20 20. ಹೌದು ಹೌದು. ಅಡಿಕೆ ಬರೋಕ್ಕಿಂತ ಮುಂಚೆ ಸ್ವಲ್ಪ ನುಸಿ ಇರುತ್ತೆ, ಕೆಂಪು ನುಸಿ ಅಂತ ಬರುತ್ತೆ, ರೆಡ್ ಮೈಟ್ಸ್ ಅಂತ ಹೇಳ್ತೀವಿ.
ಓಕೆ ಓಕೆ. ಓಕೆ. ಇಲ್ಲೇನು ಡಿಸ್ಪ್ಲೇ ಅಲ್ಲಿ ತೋರಿಸಿದ್ರೆ ಇದು.
ಸೊ ಇಲ್ಲಿದೆ ನೋಡಿ, ಇದೆಲ್ಲ ರೆಡ್ ಮೈಟ್ಸಿಂದ ಆಗಿರೋಂಥದ್ದು ಇದು.
ಹ್ಮ್
ಸೊ ಇದು ಮರಗಳು ಇದಾಗಿರೋದು, ಇದೆಲ್ಲ ಇದು ರೆಡ್ ಮೈಟ್ಸು ಮತ್ತು ವೈಟ್ ಮೈಟ್ಸ್ ಅಂತ ಆಗಿರೋಂಥದ್ದು.
ಹ್ಮ್ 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 ಓಕೆ. ಹಾಂ
ಆಮೇಲೆ ಇದೊಂದು ತಿಗಣೆ ಒಂದು, ಈಗ ಈ ಸಲ ತಿಗಣೆ ಒಂದು ತುಂಬ ಡ್ಯಾಮೇಜ್ ಮಾಡ್ತದೆ, ಸುಳಿ ಒಳಗಡೆ ಇರುತ್ತೆ ಇದು, ಸುಳಿ ತಿಗಣೆ ಅಂತ ಹೇಳ್ತೀವಿ.
ಓಕೆ. ಹ್ಮ್ ಹ್ಮ್ ಓಕೆ.
ಸೊ ಅದಕ್ಕೆ ಇಲ್ಲಿ ಹಾರ್ಗೋಮಿಟ್ಟು, ವೈರಸಾಲು ಮತ್ತು ನೀಮ್ ಕಾಂಬಿನೇಷನ್ ಎಲ್ಲ ಪೆಸ್ಟಿಸೈಡ್ಸ್ ಇದೆ.
ಹ್ಮ್ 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 ಓಕೆ.
ಇದು ಯಾವುದೇ ಥರದ ತೊಂದರೆ ಮಾಡಲ್ಲ.
ಹ್ಮ್ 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 ಅಣ್ಣ, ಕೆಲವು ಇದನ್ನ ಹೇಳ್ತಾರೆ, ಕೆಲವು ನಮ್ದು ಶೀತ ಜಾಸ್ತಿ ಆಗಿದೆ ಈ ಸತಿ ಅಂತ ಹೇಳ್ಬಿಟ್ಟು.
ಹೌದು
ಶೀತ ಜಾಸ್ತಿ ಅಂದ್ರೆ ಏನಕ್ಕಾಗಿರುತ್ತೆ, ಏನೇನ್ ಬಳಸಿದ್ರೆ ಉತ್ತಮ ಅಂತ ನೀವು ಹೇಳಿ?
ಸರ್, ಶೀತ ಆಗೋದು ಅದೇ ಹೇಳಿದಂಗೆ ಈಗೇನು ಕೆಮಿಕಲ್ Fertilizer ಮತ್ತು ಕಳೆನಾಶಕ ಏನು ಯೂಸ್ ಮಾಡ್ತಿರ್ತಾರಲ್ಲ, ಸೊ ಭೂಮಿ ಗಡಸಾಗಿರುತ್ತೆ.
ಹ್ಮ್ ಹ್ಮ್ ಓಕೆ.
ಸೊ ಆ ನೀರು ಹೀರ್ಕೊಳ್ಳೋಂಥ ಶಕ್ತಿನ ಕಳ್ಕೊಂಡಿರುತ್ತೆ. ಸೊ ಹಂಗಾಗಿ ಇದೇನು ರಾಕ್ ಫಾಸ್ಫೇಟ್ ಏನಿದೆಯಲ್ಲ, ಸೊ ಇದು ಅದು ಭಾಳ ಉಪಯೋಗ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ರಾಕ್ ಫಾಸ್ಫೇಟ್ ಅಂದರೆ ಅದೇ ಭೂಮಿಯನ್ನು ಮಿದು ಮಾಡುತ್ತೆ, ಬಿಳಿ ಬೇರುಗಳನ್ನ ಸಂಖ್ಯೆ ಹೆಚ್ಚಿಗೆ ಮಾಡುತ್ತೆ, ನೀರು ನಿಲ್ಲದನ್ನು ಪ್ರಮಾಣ ಕಡಿಮೆ ಮಾಡುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ.
ಸೊ ಇದನ್ನು ಒಂದು ವರ್ಷ ಯೂಸ್ ಮಾಡಿದ್ದೀರಾ ಅಂದರೆ ನೀವು ನೀರು ಬಿಟ್ಟಿದ್ದು ಒಂದು ದಿವಸ ಅಲ್ಲ 2 ದಿವಸ ನೀವು ಡ್ರಿಪ್ಪಲ್ಲಿ ಬಿಟ್ಟರು ಕೂಡ ನೀರು ನಿಂತಿರುತ್ತೆ.
ಹ್ಮ್ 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 ಹ್ಮ್
ಸೊ ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ನಿಮಗೇನಾಗುತ್ತೆ, ಭೂಮಿಯಲ್ಲಿ ನೀರು ನಿಲ್ಲಲ್ಲ, ಶಕ್ತಿನ ಜಾಸ್ತಿ ಮಾಡುತ್ತೆ, ಜಾಸ್ತಿ ಆಗುತ್ತೆ.
ಹ್ಮ್ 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 ನೀರು ಹಿಡಿದಿಟ್ಕೊಳ್ಳೋ ಶಕ್ತಿ ಹಿಂಗುತ್ತೆ, ಜಾಸ್ತಿ ಆಗುತ್ತೆ, ನೀರು ಹಿಂಗುತ್ತೆ ಬೇಗ.
ಹೌದು ಕೂಡ, ಹೌದು ಹೌದು, ಆ ಥರ ಎಲ್ಲ ಆಗುತ್ತೆ ಸರ್ ಅದು.
ಓಕೆ
ಯಾವುದು ಸರ್ ಇದು ಇದರಲ್ಲಿ 1/4 ಲೀಟ್ರ್ ಬರುತ್ತೆ, 1 ಲೀಟ್ರ್ ಬರುತ್ತೆ, 1.3 ಲೀಟ್ರ್ ಬಂದಿದೆ ಮತ್ತು 5 ಲೀಟ್ರ್ ಕೂಡ ಇದೆ.
ಓಕೆ ಓಕೆ.
ಸೊ ನಿಮಗೆ ಜಾಸ್ತಿ ತೋಟ ಇದ್ದರೂ 5 ಲೀಟ್ರು ಕ್ವಾಂಟಿಟಿ ಕಾಸ್ಟ್ ವೈಸ್ ಕಡಿಮೆ ಆಗುತ್ತೆ.
ಕ್ವಾಂಟಿಟಿ ಜಾಸ್ತಿ ತಗೊಳ್ಳೋರ್ಗೆ. ಹ್ಮ್. ಓಕೆ.
ಸೊ ಇದು ಡೈರೆಕ್ಟಾಗಿ ಕಂಪ್ನಿಯಿಂದ ಡೈರೆಕ್ಟಾಗಿ ರೈತರ ಕನೆಕ್ಟಿವಿಟಿ ಇರೋದ್ರಿಂದ ನಾವೇ ಬಂದು ವಿಸಿಟ್ ಮಾಡಿ ಕನ್ಸಲ್ಟ್ ಮಾಡಿ, ಸೊ ನಿಮ್ಮಲ್ಲಿ ಏನು ಕೊರತೆ ಇದೆ, ಏನು ನ್ಯೂನತೆ ಇದೆ ನೋಡ್ಕೊಂಡು, ಅದು ಏನು ಡಿಸೀಸ್ ಇದ್ರೋ, ಇಡುಮುಂಡಿಗೆ, ಕೊಳೆ ರೋಗ, ಸುಳಿ ರೋಗ, ಸೊ ಯಾವುದೇ ಥರದ ಡಿಸೀಸ್ ಇದ್ರೂ ಕೂಡ ನಮ್ಮಲ್ಲಿ ವೇರಿಯಂಟಲ್ಲಿ ನಮಗೆ ಪೆಸ್ಟಿಸೈಡ್ಸು ಫಂಗಿಸೈಡಲ್ಲೇ ನಾವು ಅದನ್ನೆಲ್ಲ ಗುಣಪಡಿಸ್ತೀವಿ.
ಹ್ಮ್ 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 ಓಕೆ.
ಜೊತೆಗೆ ನಿಮಗೆ ಇಳುವರಿ ಹೆಚ್ಚಿಗೆ ತೆಗಿಲಿಕ್ಕೆ ತುಂಬ ಅವಕಾಶ ಇದೆ.
ಹ್ಮ್ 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 ಹ್ಮ್
ಸೊ ನಿಮಗೆ ಅಡಿಕೆ ಗಿಡದ ಸಾಮರ್ಥ್ಯದ ತಕ್ಕನಂಗೆ ನೀವು ಇಳುವರಿ ತೆಗಿಲಿಕ್ಕೆ ನಮ್ಮಲ್ಲಿ ಎಲ್ಲ ಥರದ ಪ್ರಾಡಕ್ಟ್ಗಳು ಕೂಡ ಇದೆ.
ಹ್ಮ್ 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 ಓಕೆ. ಈಗ ಫಸಲು ಬರ್ತಿದೆ, ಒಂದು 10 ವರ್ಷದ ಗಿಡ ಅನ್ಕೊಳ್ಳಿ, ಎಷ್ಟು ಖರ್ಚು ಬರ್ಬೋದು ನಿಮ್ ಪ್ರಾಡಕ್ಟ್ ಯೂಸ್ ಮಾಡ್ಬೇಕಾದ್ರೆ?
ಹೌದು
ಇಳುವರಿ ಅವ್ರದ್ದು ಏನೋ ಒಂದು ಸಮಸ್ಯೆ ಇರುತ್ತೆ ಹೇಳ್ತೀರಾ ನೀವು.
ಹೌದು
ಟೋಟಲ್ ಆಗಿ ಇಷ್ಟು ಖರ್ಚು ಬರ್ಬೋದು, ಎಷ್ಟು ಖರ್ಚು ಬರ್ಬೋದು ನಿಮ್ ಪ್ರಾಡಕ್ಟ್ ಬಳಸೋದಾದ್ರೆ?
ಸರ್. ಇನ್ನೊಂದು ಏನಂದರೆ ನಮ್ಮದು ಗೊಬ್ಬರದಲ್ಲೇ ರೋಗ ನಿರ್ವಹಣೆ ಅಂತ ಮಾಡ್ತೀವಿ ನಾವು.
ಹ್ಮ್. ಓಕೆ.
ಸೊ ಇದೆಲ್ಲ ಏನಿದೆ ರೋಗ ನಿರ್ವಹಣೆಗೋಸ್ಕರ ಕೊಡಂತ ರೂಟ್ ಗಾರ್ಡ್ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ರೂಟಲ್ಲಿ ಏನು ರೂಟಿಂದ ಏನು ರೋಗಗಳು ಡಿಸೀಸ್ಗಳು ಬರ್ತಾವಲ್ಲ, ಸೊ ಇದು ಅಡ್ವಾನ್ಸ್ ಪ್ರಿಕಾಷನ್ನು.
ಡಿಸೀಸ್ ಅದು. ಓಕೆ.
ಸೊ ನಮ್ಮದು ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ, ಡಿಸೀಸಿಂದ ನೀವು ಹೊರಗಡೆ ಬರ್ತೀರಾ, ಡಿಸೀಸ್ ಕಂಟ್ರೋಲ್ ಇರುತ್ತೆ.
ಹ್ಮ್ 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 ಓಕೆ.
ಸೊ ಆಮೇಲೆ ಇದು ಕೆಲವು premium blue Bhumi power use ಮಾಡೋದ್ರಿಂದ ಇಡುಮುಂಡಿಗೆ ಬರಲ್ಲ ನಿಮಗೆ.
ಹ್ಮ್ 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 ಓಕೆ.
ಸೊ ಇಡುಮುಂಡಿಗೆ ಅದು ರೋಗ ಅಲ್ಲ, ನ್ಯೂನ್ಯತೆ. ಸೊ ನಾವು ಏನು ಮಾಡ್ತಿದ್ದೀರಾ, ಬರೀ NPK ಬಿಟ್ಟರೆ ಬೇರೆ ಯಾವುದೋ ಥರದ ಸಪ್ಲಿಮೆಂಟ್ರಿಗಳನ್ನ ನ್ಯೂಟ್ರಿಯೆಂಟ್ಸನ್ನು ನೀವು ಕೊಡ್ತಾ ಇರಲ್ಲ.
ಹ್ಮ್ ಹ್ಮ್
ಸೊ ಅದನ್ನು ಕೊಡದೇ ಇರೋದಕ್ಕೋಸ್ಕರನೇ ಇಡುಮುಂಡಿಗೆ ಬರೋದು,
ಪೋಷಕಾಂಶಗಳ ಕೊರತೆಯಿಂದ ಬರುತ್ತೆ.
ಇಡುಮುಂಡಿಗೆ ಬರೋದು ಕರೆಕ್ಟ್, ಹೌದು.
ಓಕೆ. ಹಾ ಹಾ.
ಸೊ ಅದರಿಂದ ನಾವು ಇದರ ಏನು ನಾವು ಕೊಡೋಂಥ ಏನು ಗೊಬ್ಬರ ಮತ್ತು ನ್ಯೂಟ್ರಿಯೆಂಟ್ಸ್ ಮತ್ತು ಸಪ್ಲಿಮೆಂಟ್ರಿಲೇ ಕೂಡ ನಿಮಗೆ ಯಾವುದೇ ಥರದ ರೋಗ ಬಾಧೆ ತಡೆಗಟ್ಟೋಂಥ ಶಕ್ತಿ ಹೆಚ್ಚಿಗೆ ಬಂದು ರೋಗ ನಿರ್ವಹಣೆಯೂ ಕೂಡ ಆಗುತ್ತೆ ಇದರಲ್ಲಿ.
ಹ್ಮ್ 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 ಹ್ಮ್
ನಾವು ಆತ್ಮೀಯ ಸ್ನೇಹ ರೈತ ಬಂದರೆ ಇದುವರೆಗೂ ನಮ್ಮ green planet ಟೆಕ್ನಾಲಜಿ ಏನನ್ನು ಎಕ್ಸ್ಪ್ಲೈನ್ ಮಾಡಿದ್ವಲ್ಲ, ನಿಮಗೆ ಯಾವುದೇ ರೀತಿಯಾದ ಪ್ರಾಬ್ಲಮ್ ಇರುತ್ತೆ, ಅಡಿಕೆ, ತೆಂಗು, ಬಾಳೆ, ರೇಷ್ಮೆ, ನಿಮಗೆ ಸಮಗ್ರವಾಗಿ ನಿಮಗೆ ಬೆಳೆ ಬೇಕಪ್ಪ ಅಂದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ
ನಮ್ಮ ಹೆಸರು ಕೇಶವ್ ಅಂತ, ಹಾಗೆ ವಿಜಯ್ ಕುಮಾರ್ ಅಂತ ಇದ್ದಾವೆ. ನಮ್ಮದು ವೇರೋಸ್ ಬಂದುಬಿಟ್ಟು ಹರಿಹರದಲ್ಲಿದೆ.
ಓಕೆ.
ಸಯಸ್ ಅಗ್ರಿ ಅಂತ ಅಂದ್ಬಿಟ್ಟು ವೇರೋಸ್ ಇದೆ. ಇದು ಎಲ್ಲ ಕಡೆಗೂ ಗೊಬ್ಬರದ ಅಂಗಡಿಯಲ್ಲಿ ಸಿಗಲ್ಲ, ಓನ್ಲಿ green planet ಡಿಸ್ಟ್ರಿಬ್ಯೂಟರ್ ಹತ್ರ ಮೇನಾಗಿ ಸಿಗುತ್ತೆ.
ಹಾಂ ಓಕೆ
ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು 9008675239 ಅಂತ. ಹಾಗೆ ವಿಜಯ್ ಕುಮಾರ್ ಅವ್ರ ಫೋನ್ ನಂಬರ್ ಹೇಳ್ತಾರೆ.
ಓಕೆ
ಸರ್, ನಿಮ್ಮ ಫೋನ್ ನಂಬರ್?
ಸರ್, ನಮ್ಮ ಹೆಸರು ವಿಜಯ್ ಕುಮಾರ್.
ಹಾಂ ಹೇಳಿ.
ನಮ್ಮದು ಶ್ರೇಯಸ್ ಅಗ್ರಿ ಕ್ಲಿನಿಕ್ ಅಂತ ಹರಿಹರ ವೇರೋಸ್ ಇರೋದು.
ಓಕೆ.
ಅಲ್ಲಿಂದ ನಾವು district supply all over Karnataka ಎಲ್ಲಿ ಬೇಕಾದ್ರೂ ಸಪ್ಲೈ ಕಳಿಸೋವಂಥ ವ್ಯವಸ್ಥೆ ಕೂಡ ಇದೆ.
ಹ್ಞೂ ಓಕೆ okay.
ವಿತ್ ಲೈಸೆನ್ಸ್ ಇದೆ, ಓ ಫಾರಮ್ ಇದೆ, With ICAR approval ಆಗಿರೋಂಥ
ಹಾಂ ಹಾಂ
ಸರ್ಟಿಫಿಕೇಟ್ ಇರೋಂಥದ್ದು, organic ಸರ್ಟಿಫಿಕೇಷನ್ ಇರೋಂಥ ಲಿಕ್ವಿಡ್ಸ್ ಆಗಲಿ ಗೊಬ್ಬರ ಆಗಲಿ ನಿಮಗೆ ಸಪ್ಲೈ ಸಿಗುತ್ತೆ.
ಎಲ್ಲ ಉತ್ಪನ್ನಗಳು. ಹಾಂ ಹಾಂ
ಮತ್ತು ಕನ್ಸಲ್ಟ್ ಮಾಡ್ತೀವಿ, ಸಲಹೆನೂ ಕೊಡ್ತೀವಿ,
ಓಕೆ ಓಕೆ ಓಕೆ. ಯಾವ್ದಾದ್ರು ತೋಟದ ರೈತರ ಸಮಸ್ಯೆ ಇದ್ರೆ ನೀವು ವಿಸಿಟ್ ಮಾಡಿಬಿಟ್ಟು ಅದಕ್ಕೆ ಪರಿಹಾರನ ಮಾಡ್ತೀವಿ.
ಮಾಡ್ತೀವಿ, ಖಂಡಿತ ಮಾಡ್ತೀವಿ, ಖಂಡಿತ. ನಮ್ಮ ನಂಬರ್ ಬಂದು 99029 5444 4445.
ಓಕೆ. ಹ್ಞೂ ಓಕೆ ಓಕೆ.
ಸ್ನೇಹಿತರೆ, ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗಲಿ, ನಮ್ಮ ಈಗ ವಿಜಯ್ ಕುಮಾರ್ ಕೇಶವ್ ಬಂದಿದ್ದೇವಲ್ಲ, ನಿಮಗೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಅದೇ 100% ನಿಮಗೆ ಸಲಹೆ ಸಿಗುತ್ತೆ. ಇದಕ್ಕೆ ಪರಿಹಾರವಾಗಿ ನಾವು ನಿಮಗೆ ಸಲಹೆ ಕೊಡ್ತೇವೆ. Thank you.
ಹಾಂ.